Vijay Prabhas ನ್ಯೂಸ್ಗೆ ಸ್ವಾಗತ. ಹರಿಹರ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಹರಿಹರ ತಾಲೂಕು ಆಸ್ಪತ್ರೆಯ ಧ್ವಜಾರೋಹಣ ಶಾಸಕ ಬಿಪಿ ಹರೀಶ್ ನೆರವೇರಿಸಿ ಮಾತನಾಡಿದರು. ಸ್ವಾತಂತ್ರ್ಯೋತ್ಸವ ಭಾರತೀಯ ಸ್ವಾತಂತ್ರ್ಯ ಮಸೂದೆಯ ಭಾರತ ಆಗಸ್ಟ್ 15ನ್ನು ಸ್ವಾತಂತ್ರ್ಯ ದಿನವನ್ನಾಗಿ ನೀಡಿದೆ. ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸುವ ಇತರ ದೇಶಗಳು ಬಹ್ರೇನ್, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಕಾಂಗೋ ಗಣರಾಜ್ಯ ಮತ್ತು ಲಿಚ್ಟೆನ್ಸ್ಟೈನ್ ನಂತಹ ದೇಶಗಳು ವಿವಿಧ ವರ್ಷಗಳಲ್ಲಿ ಸ್ವಾತಂತ್ರ್ಯವನ್ನು ಗಳಿಸಿದರೆ, ಭಾರತದೊಂದಿಗೆ ಇತರ ಐದು ದೇಶಗಳು ಆಗಸ್ಟ್ 15ರಂದು ತಮ್ಮ ಸ್ವಾತಂತ್ರ್ಯವನ್ನು ಆಚರಿಸುತ್ತವೆ ಎಂದು ಹೇಳಿದರು.
ನಂತರ ಹರಿಹರ ತಾಲೂಕಾ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಹನುಮನಾಯ್ಕ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, 78ನೇ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ತಾಲೂಕಾ ಆಸ್ಪತ್ರೆಯಲ್ಲಿ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಗಣರಾಜ್ಯವಾದ ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. ಈಗ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರದಿಂದ ಆಚರಿಸಲಾಗುತ್ತಿದ್ದರೂ, ಭಾರತದ ಮೊದಲ ಸ್ವಾತಂತ್ರ್ಯ ದಿನಾಚರಣೆ ಹೇಗಿತ್ತು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಆ ದಿನ ಭಾರತದಲ್ಲಿ ಅನೇಕ ಸ್ವಾರಸ್ಯಕರ ಘಟನೆಗಳು ನಡೆದವು. ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಪಿತಾಮಹ ಎಂದು ಕರೆಯುತ್ತಾರೆ. ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ದಿನ ಆಗಸ್ಟ್ 15. ಪ್ರತಿ ವರ್ಷ ಆಗಸ್ಟ್ 15 ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. ಈ ವರ್ಷ ನಮ್ಮ ಭಾರತ ತನ್ನ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದೆ. ಸುಮಾರು 200 ವರ್ಷಗಳ ಗುಲಾಮಗಿರಿಯ ನಂತರ ಭಾರತ ಆಗಸ್ಟ್ 15, 1947 ರಂದು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವನ್ನು ಗಳಿಸಿತು ಎಂದು ಹೇಳಿದರು. Doctor Nagaraj S K, doctor Kiran Havale, doctor Vikram, doctor Savita, doctor Raghavendra, doctor Pratap, doctor Bhaktavatsala, doctor Anushka, lab ಸಿಬ್ಬಂದಿ ಅಶ್ರಾಫ್, ರೋಷನ್ ಅಲಿ, ವಿಜಯಕುಮಾರ, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ವಿಜಯ, ಲಲಿತಮ್ಮ, ಹಬೀಬ್, ಶ್ರೀನಿಧಿ, ಖುದ್ದೂಸ್, ಸಿಬ್ಬಂದಿಗಳಾದ ರಾಮಣ್ಣ, ದಿನೇಶ್, ಶುಶ್ರೂಷಕಿಯರ ವೃಂದ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ, ಭಾರತಾಂಬೆ ನಿನ್ನ ಜನ್ಮದಿನ.
ಭಾರತೀಯರ ಶೌರ್ಯ ಮೆರೆದ ದಿನ.
ಜಪಾನನ್ನ ಯಾರು ಸೂಪರ್ ಪವರ್ ಆಗಿ ನೋಡ್ತಾರೆ, ಆ ದೇಶನ ಯಾವಾಗಲೂ ಅದು ಹತ್ತಿಕ್ತಾನೆ ಇದೆ. ಉದಾಹರಣೆ ಜಪಾನು, ಇದು ರಷ್ಯಾ ಮತ್ತೆ ಇರಾಕ್. ಸೊ ಬಾಂಗ್ಲಾದೇಶ್. ಸಾಮಾಜಿಕ ಜಾಲತಾಣ ಹೇಗೆ ನಾವು ಜೀವನ ಮಾಡ್ಬೋದು ಅನ್ನೋಕ್ಕೆ ಅದು ಉದಾಹರಣೆ. ಬಿಡೋದೇ ಇಲ್ಲ. ಆಗ್ಬೇಕಾದ್ರೆ ಜಾಲತಾಣ ಹೇಗೆ ಅಲ್ಲಿಂದ ಓಡ್ತಾರೆ. ನಾವೆಲ್ಲರೂ ಈ ದೇಶ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹೇಗೆ ನಾವು ಆಸ್ಪದ ಕೊಡದೆ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಎಲ್ಲ ಭಾರತೀಯರನ್ನ ಅವ್ರ ನೆನೆಸ್ಕೊಂಡು, ಅವ್ರು ಹಾಕಿದ ಮಾರ್ಗದಲ್ಲಿ ಮತ್ತು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಂಡು
ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರುನು ಮುದ್ದಾಡುವ ತಾಯಿ, ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಸಾಮಾಜಿಕ ಜಾಲತಾಣದಿಂದ ಹೇಗೆ ಏನು ಬೇಕಾದರೂ ಆಗ್ಬೋದು ಅನ್ನೋಕ್ಕೆ ಅದು ನೆರೆ ರಾಷ್ಟ್ರನೇ ಸಾಕ್ಷಿ. ಈಗ ಸೂಪರ್ ಪವರ್, ಅವ್ರು ಯಾವಾಗಲೂ ಸೂಪರ್ ಪವರ್ ಆಗಿರೋದನ್ನೇ ನೋಡ್ತಾರೆ. ಅವ್ರು ಹೇಗೆ ಯುನೈಟೆಡ್ ಸ್ಟೇಟ್, ರಷ್ಯಾನ ಪ್ರತಿಯೊಂದಾಗಿ ವಿಭಜನೆ ಮಾಡಿದ್ರು. ಹತ್ತಿಕ್ಕಿದ್ರು. ಜಪಾನನ್ನ ಯಾರು ಸೂಪರ್ ಪವರ್ ಆಗಿ ನೋಡ್ತಾರೆ, ಆ ದೇಶವನ್ನ ಯಾವಾಗಲೂ ಹತ್ತಿಕ್ತಾನೆ ಇದೆ. ಉದಾಹರಣೆ ಜಪಾನ್, ರಷ್ಯಾ ಮತ್ತೆ ಇರಾಕ್. ಬಾಂಗ್ಲಾದೇಶ್. ಸಾಮಾಜಿಕ ಜಾಲತಾಣ ಹೇಗೆ ನಾವು ಜೀವನ ಮಾಡ್ಬೋದು
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.